ಪ್ರತಿ ಟನ್ ಕಬ್ಬು ಬೆಳೆಗೆ ಮೂರುವರೆ ಸಾವಿರ ರೂಪಾಯಿ ದರ ನಿಗದಿ ಮಾಡುವಂತೆ ಆಗ್ರಹಿಸಿ ರೈತರು ಪ್ರತಿಭಟನೆ ಮಾಡ್ತಾ ಇರುವಂತಹ ಹೋರಾಟ ಒಂಬತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಬೆಳಗಾವಿಯ ಗುರ್ಲಾಪುರ ಕ್ರಾಸ್ನಲ್ಲಿ ಕಬ್ಬು ಬೆಳೆಗಾರರು ಅಹೋರಾತ್ರಿ ಧರಣಿಯನ್ನ ಮಾಡ್ತಿದ್ದಾರೆ. ಸರ್ಕಾರ ಸಂಧಾನ ವಿಫಲ ಹಿನ್ನೆಲೆಯಲ್ಲಿ ಪ್ರತಿಭಟನೆ ಸ್ಥಳದಲ್ಲೇ ಮಲಗಿ ಅಲ್ಲೇ ಅಡುಗೆಯನ್ನ ತಯಾರಿಸಿ ಊಟ ಮಾಡಿ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ರೈತರ ಹೋರಾಟಕ್ಕೆ ವಿದ್ಯಾರ್ಥಿಗಳ ಸಂಘಟನೆ ಸೇರಿದಂತೆ ಹಲವು ಸಂಘಟನೆಗಳು ಸಾಥನ ಕೊಟ್ಟಿದೆ. ಸಚಿವ shivanand patil ಪ್ರತಿಭಟನಾ ಸ್ಥಳಕ್ಕೆ ಬಂದು ಸಮಯಾವಕಾಶ ಕೇಳಿದ್ರು. ಆದರೂ ರೈತರು ಪಟ್ಟು ಬಿಡದೆ ಅಹೋರಾತ್ರಿ ಪ್ರತಿಭಟನೆಯನ್ನ ಮುಂದುವರಿಸಿದ್ದಾರೆ.
ಎಲ್ಲಾ ಫ್ಯಾಕ್ಟರಿ ಮೀಟಿಂಗ್ ಮಾಲೀಕರನ್ನ ಕರೆದು, ಎಂ ಡಿಗಳನ್ನ ಕರೆದು ಒಂದು ದರ ಘೋಷಣೆ ಮಾಡ್ತೀನಿ ಗುರುಜಿ, ಹೋರಾಟ ಹಿಂದ್ ತಕ್ಕೊಡ್ರಿ ಅಂತ ಹೇಳಿದ್ರು. ನಾನೇನ್ ಹೇಳಿದೆ, ಮಾಧ್ಯಮದ ಮುಂದೆ ಹೇಳಬೇಕು, ನಾ ಇಷ್ಟು ರೇಟ್ ಕೊಡ್ತೀನಿ ಗುರುಜಿ, ಇಲ್ಲಿ ಮಾತು ಕೊಡ್ತೀನಿ ಅಂತೇಳಿ. ಅದಾಗುದಿಲ್ಲ ಅಂತಂದ್ರು ಅವ್ರು. ಸರ್ಕಾರ ಜೊತೆ ಮಾತಾಡಿ ನನಗೊಂದಿಟ್ಟು ಅವಕಾಶ ಕೊಡ್ರಿ ಅಂತಂದ್ರು. ಅದಕ್ಕಾಗಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ತಕ್ಕಂಥ ನಿರ್ಧಾರವನ್ನು ವಾಪಸ್ ತಗೊಂಡಿದ್ವಿ. ಎರಡು ದಿನ ಸಮಯ ಕೊಟ್ಟಿವಿ, ನಾಳೆ ಬಿಟ್ಟು ನಾಡಿದ್ದು ಸಾಯಂಕಾಲ ಎಂಟು ಗಂಟೆ ಮಟ್ಟ ಸಮಯ ಕೊಟ್ಟಿವಿ. ಅಕಸ್ಮಾತ್ ಆಗಿ ನಮ್ಮ ಬೇಡಿಕೆಗೆ ಸ್ಪಂದನೆ ಆಗದೆ ಇದ್ರೆ ನಾಡಿದ್ದು ನಾವು ಮೊದಲು ಘೋಷಣೆ ಮಾಡಿರ್ತಕ್ಕಂಥ ನಿರ್ಧಾರಕ್ಕೆ ಅಚಲವಾಗಿ ಉಳಿತದ ಅಂತ ಹೇಳ್ತೀನಿ.
ಕಬ್ಬು ಬೆಳೆಗಾರರ ಹೋರಾಟದ ಕಿಚ್ಚಿಗೆ ಕೊನೆಗೂ ಸಕ್ಕರೆ ಸಚಿವ shivanand patil ಎಚ್ಚೆತ್ತುಕೊಂಡಿದ್ದಾರೆ. ಮೂಡಲಗಿ ತಾಲೂಕಿನ ಗುರ್ಲಾಪುರಕ್ಕೆ ಬಂದು ರೈತರ ಸಮಸ್ಯೆ ಆಲಿಸಿದ್ದಾರೆ. ಸಚಿವರು ಬರ್ತಿದ್ದಂತೆ ಧಿಕ್ಕಾರ ಕೂಗಿ ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ರಾಜಕೀಯ ಬೇಕಾದ್ರೆ ಬಿಡ್ತೀನಿ, ರೈತರ ವಿಚಾರದಲ್ಲಿ ರಾಜಕೀಯ ಮಾಡೋದಿಲ್ಲ. ಜಿಲ್ಲಾಧಿಕಾರಿ, ಕಾರ್ಖಾನೆ ಮಾಲೀಕರ ಜೊತೆಗೂ ಚರ್ಚೆಯನ್ನ ನಡೆಸಿದ್ದೀನಿ. ಎರಡು ದಿನಗಳ ಗಡುವು ಕೊಡಿ ಅಂತ ಸಚಿವರು ರೈತರನ್ನ ಕೇಳಿದ್ದಾರೆ. ಸಚಿವರು ಎರಡು ದಿನ ಗಡುವು ಕೇಳ್ತಿದ್ದಂತೆ ರೈತರು ಆಕ್ರೋಶ ವ್ಯಕ್ತಪಡಿಸಿದರು.
ಬೈ ಹೊತ್ನ್ಯಾಗ ಬೈ ಬೈ ಹೊತ್ನ್ಯಾಗ ಬೈರಿ, ಸ್ವಲ್ಪ ಸೌಮ್ಯ ಭಾಷೆನಾಗ ಬೈರಿ ಅಷ್ಟೇ. ನಮ್ ರಿಕ್ವೆಸ್ಟ್. ಯಾಕಂದ್ರೆ ನಮಗ್ ತಿಳಿಯಂಗ್ ಬೈರಿ, ತಿದ್ಕೊಳಂಗ್ ಬೈರಿ, ಆದ್ರೆ ನಮಗ್ ಹಾಳಾಗಂಗ್ ಬೈಬೇಡ್ರಿ ಅಷ್ಟೇ. ಅಂತಾವ್ ಬೇಗಳನ್ನು ನಾನು ನೋಡ್ತಿರ್ತೀನಿ ಮೊಬೈಲ್ನಾಗ. ಇಲ್ಲಿ ಇವ್ರು ಒಬ್ರು ಭಾಷಣ ಮುಗೀತಂದ್ರ ಅದ್ರ ಹಿಂದೆ ಏನೇನ್ ಬಂದಿರ್ತಾವ ಅನ್ನೋದು ನಾನು ನೋಡೇ ಇರ್ತೀನಿ. ಇವತ್ತ ರಮ್ಯಾಗ ಬೈದಂಗ ನೀವು ಮತ್ತೊಬ್ಬರಿಗೂ ಬೈದಿರಿ, ಅದನ್ನ ಹೇಳಕ್ ಹೋಗಂಗಿಲ್ಲ ಇಲ್ಲಿ. ಬೈ ಹೊತ್ನ್ಯಾಗ ಬೈ.
ಬೆಳಗಾವಿಯ ಗುರ್ಲಾಪುರಕ್ಕೆ ಆಗಮಿಸಿದ ಸಚಿವ shivanand patil ಕಾರಿನ ಮೇಲೆ ರೈತನೋರ್ವ ಬಾಟಲಿ ಎಸೆದಿದ್ದಾನೆ. ಪ್ರತಿಭಟನಾ ಸ್ಥಳಕ್ಕೆ ಬಂದು ಎರಡು ದಿನಗಳ ಗಡುವು ತೆಗೆದುಕೊಂಡು ಹೊರಟಿದ್ದ ಸಚಿವ shivanand patil ಕಾರಿನ ಮೇಲೆ ಬಾಟಲ್ ಎಸೆದು ಆಕ್ರೋಶವನ್ನ ಹೊರಹಾಕಿದ್ದಾನೆ.
ರಾಜ್ಯದ ಹಲವೆಡೆ ಎದ್ದಿರುವಂತಹ ಕಬ್ಬು ಬೆಳೆಗಾರರ ಕಿಚ್ಚು ತಣ್ಣಗಾಗಿಲ್ಲ. ಇದರ ಬೆನ್ನಲ್ಲೇ ಎಚ್ಚೆತ್ತಂತ ಸಿಎಂ siddaramaiah ಕಬ್ಬು ಬೆಳೆಗಾರರ ಸಮಸ್ಯೆಗಳನ್ನ ಬಗೆಹರಿಸುವಂತ ಸಂಬಂಧ ಇಂದು ಮಹತ್ವದ ಸಭೆಯನ್ನ ಕರೆದಿದ್ದಾರೆ. ವಿಧಾನಸೌಧದಲ್ಲಿ ಮೊದಲು ಸಕ್ಕರೆ ಕಾರ್ಖಾನೆಗಳ ಜೊತೆಗೆ ಸಭೆಯನ್ನ ಮಾಡಲಿರುವಂತಹ ಸಿಎಂ ಆನಂತರ ಬಾಗಲಕೋಟೆ, ಬೆಳಗಾವಿ, ಹಾವೇರಿ, ವಿಜಯಪುರ ಕಬ್ಬು ಬೆಳೆಗಾರರ ಜೊತೆ ಸಭೆಯನ್ನು ನಡೆಸಿ ಬೆಂಬಲ ಬೆಲೆ ಘೋಷಣೆ ಮಾಡುವಂತದ್ರ ಬಗ್ಗೆ ಮಹತ್ವದ ನಿರ್ಧಾರವನ್ನು ಕೈಗೊಳ್ಳಿದ್ದಾರೆ.
ಹನ್ನೊಂದು ಗಂಟೆಗೆ ರಾಜ್ಯದ ಎಲ್ಲ ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಜೊತೆ ಸಭೆ ನಡೆಸ್ತಾ ಇದ್ದೀವಿ. ರಾಜ್ಯದ ಸಕ್ಕರೆ ಕಾರ್ಖಾನೆಗಳ ಮಾಲೀಕರುಗಳ ಜೊತೆ ಸಭೆ ನಡೆಸ್ತೀವಿ. ಒಂದು ಗಂಟೆಗೆ ರೈತ ಮುಖಂಡರುಗಳ ಸಭೆಯನ್ನು ಕರೆದಿದ್ದೀವಿ. ಒಂದು ಗಂಟೆಯಿಂದ ರೈತ ಮುಖಂಡರುಗಳು ಹಾವೇರಿ, ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ ರಾಜ್ಯದ ಮುಖಂಡರುಗಳನ್ನ, ರೈತ ಮುಖಂಡರುಗಳ ಸಭೆಯನ್ನು ಕರೆದಿರ್ತಾರೆ. ಹನ್ನೊಂದು.
ಇನ್ನು ಸಭೆಗೆ ಬಾರದಂತ ರೈತರ ಜೊತೆ ವರ್ಚುವಲ್ ಮೂಲಕ ಮಾತುಕತೆಗೆ ಸಿಎಂ siddaramaiah ಮುಂದಾಗಿದ್ದಾರೆ. ಜಿಲ್ಲಾಧಿಕಾರಿಗಳ ಜೊತೆಗಿನ ವಿಡಿಯೋ ಸಂವಾದದಲ್ಲಿ ರೈತರು ಇರುವಂತೆ ಸೂಚನೆಯನ್ನು ಕೊಡಲಾಗಿದೆ. ಇಂದು ಮಧ್ಯಾಹ್ನ ಒಂದು ಗಂಟೆಗೆ ವಿಡಿಯೋ ಸಂವಾದದ ಮೂಲಕ ಸಭೆಯನ್ನು ಮಾಡಲಿದ್ದು, ವಿಧಾನಸೌಧಕ್ಕೆ ಬರಲ್ಲ ಅಂತ ಹೇಳಿರುವಂಥ ರೈತರಿಗೆ ಆಯಾ ಜಿಲ್ಲೆಗಳಿಂದಲೇ ವರ್ಚುವಲ್ ಮೂಲಕ ಭಾಗವಹಿಸುವಂತ ರೀತಿಯಲ್ಲಿ ನೋಡಿಕೊಳ್ಳುವಂತೆ ಡಿಸಿಗಳಿಗೆ ಸಿಎಂ ಆದೇಶವನ್ನು ಮಾಡಿದ್ದಾರೆ.
ರಾಜ್ಯದಲ್ಲಿ ಕಬ್ಬು ಬೆಳೆಗಾರರ ಹೋರಾಟ ತೀವ್ರಗೊಂಡ ಬೆನ್ನಲ್ಲೇ ಕೇಂದ್ರ ಸರ್ಕಾರದ ಕಡೆ ಸಿಎಂ siddaramaiah ಬೊಟ್ಟು ಮಾಡಿದ್ದಾರೆ. ಬೆಂಬಲ ಬೆಲೆ ಸಂಬಂಧ ಚರ್ಚೆ ನಡೆಸುವ ಸಲುವಾಗಿ ಭೇಟಿಗೆ ಅವಕಾಶ ನೀಡುವಂತೆ ಪ್ರಧಾನಿ ನರೇಂದ್ರ ಮೋದಿಗೆ ಪತ್ರ ಬರೆದಿದ್ದಾರೆ. ಉತ್ತರ ಕರ್ನಾಟಕದ ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ವಿಜಯನಗರ, ಬೀದರ್, ಗದಗ, ಹುಬ್ಬಳ್ಳಿ, ಧಾರವಾಡ ಮತ್ತು ಹಾವೇರಿ ಜಿಲ್ಲೆಗಳಲ್ಲಿ ಕಬ್ಬು ಬೆಳೆಗಾರರು ಎದುರಿಸ್ತಾ ಇರುವ ಸಮಸ್ಯೆಗಳ ಬಗ್ಗೆ ತುರ್ತಾಗಿ ಚರ್ಚೆ ಮಾಡಬೇಕು, ತಾವು ಅದಕ್ಕೆ ಅವಕಾಶ ಮಾಡಬೇಕು ಅಂತ ಮನವಿ ಮಾಡಿದ್ದಾರೆ. ಇನ್ನು ಇಂದಿನ ಕಬ್ಬು ಬೆಳೆಗಾರರ ಜೊತೆ ಸಭೆಗೆ ರಾಜ್ಯದಿಂದ ಕೇಂದ್ರದಲ್ಲಿ ಮಂತ್ರಿಯಾಗಿರೋರನ್ನ ಸಭೆಗೆ ಆಹ್ವಾನ ಕೊಟ್ಟು ರಾಜಕೀಯ ದಾಳ ಉರುಳಿಸಿದ್ದಾರೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಎಚ್ಡಿಕೆ, ವಿ ಸೋಮಣ್ಣ, ಶೋಭಾ ಕರಂದ್ಲಾಜೆ, ನಿರ್ಮಲಾ ಸೀತಾರಾಮನ್ ಹಾಗೂ ರಾಜ್ಯಸಭೆ ಸದಸ್ಯ ಎಚ್ ಡಿ ದೇವೇಗೌಡ, ರಾಜ್ಯಸಭೆ ವಿರೋಧ ಪಕ್ಷದ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಕೂಡ ಸಭೆಗೆ ಆಹ್ವಾನಿಸುವುದರ ಮೂಲಕ ಕಬ್ಬು ಬೆಳೆಗಾರರ ಸಮಸ್ಯೆ ಬಗೆಹರಿಸುವ ಬಗ್ಗೆ ಚರ್ಚೆ ನಡೆಸಲಿದ್ದಾರೆ.
ಬೆಳಗಾವಿ ಜಿಲ್ಲೆಯ ಗುರ್ಲಾಪುರ ಕ್ರಾಸ್ನಲ್ಲಿ ಕಬ್ಬು ಬೆಳೆಗಾರರ ಹೋರಾಟ ತೀವ್ರಗೊಂಡಿದೆ. ಬೆಳಗಾವಿಯಲ್ಲಿ ಕಬ್ಬು ಬೆಳೆಗಾರರು ನಡೆಸ್ತಾ ಇರುವಂತಹ ಹೋರಾಟಕ್ಕೆ ಮೇಲುಕೋಟೆ ಶಾಸಕ ಹಾಗೂ ರೈತ ನಾಯಕ ಆಗಿರುವಂತಹ ದರ್ಶನ್ ಪುಟ್ಟಣ್ಣಯ್ಯ ಬೆಂಬಲವನ್ನು ಘೋಷಣೆ ಮಾಡಿದ್ದಾರೆ. ಪ್ರತಿಭಟನಾ ಸ್ಥಳಕ್ಕೆ ರೈತರ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ.
ಈಗ ಗುರ್ಲಾಪುರದಲ್ಲಿ ಇಲ್ಲಿ ಎಲ್ಲರೂ ಸೇರ್ಕೊಂಡು ಇಡೀ ರಾಜ್ಯಾದ್ಯಂತ ಎಲ್ಲ ಅಲ್ಲಲ್ಲೇ ಜಿಲ್ಲೆಗಳಲ್ಲಿ ಹೋರಾಟಗಳು ನಡೀತಾ ಇದೆ. ಇದೊಂದು ಅಂತ್ಯ ಕಾಣಲೇಬೇಕು. ಯಾಕೆಂದ್ರೆ ಈ ಮಹಾರಾಷ್ಟ್ರದಲ್ಲಿ ಇದ್ರ ಪಕ್ಕದಲ್ಲಿ, ಈಗ ಬೆಳಗಾಮಲ್ಲಿ ಇದೀವಿ, ಬೆಳಗಾವಿ ಗುರ್ಲ ಗುರ್ಲಾಪುರದ ಪಕ್ಕದಲ್ಲೇ ಈಗ ನೀವು ಮಹಾರಾಷ್ಟ್ರದಲ್ಲಿ ನೋಡಿದ್ರೆ ಮೂರ್ ಸಾವಿರದ ಆರುನೂರು ರೂಪಾಯಿ ಕೊಡ್ತಾವ್ರೆ. ಅಲ್ಲಿ ಕೇಳ್ತಿರೋದು ಮೂರ್ ಸಾವಿರದ ಎಂಟುನೂರು ರೂಪಾಯಿ. ಅಲ್ಲಿಗೂ ಇಲ್ಲಿಗೂ ಕಬ್ಬಿನ ಇಳುವರಿ ಏನು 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 ಡಿಫ್ರೆನ್ಸ್ ಇಲ್ಲ ಇಲ್ಲಿ. ಅದ್ರ ಪ್ರಕಾರ ಆದ್ರೂ ನಮ್ಗೆ ಮೂರ್ ನಾವು ಕೇಳ್ತಿರೋದು ಮೂರ್ ಸಾವಿರದ ಐನೂರು ರೂಪಾಯಿ. ಅದನ್ನ ಕೊಡಕ್ಕೆ ಏನ್ ಸಮಸ್ಯೆ? ಈಗ ಸಕ್ಕರೆ ರೇಟು ಜಾಸ್ತಿ ಆಗಿದೆ, ನಾಲ್ಕು ಸಾವಿರ ರೂಪಾಯಿ ಆಗಿದೆ. ಹೋದ್ ಹೋದ ವರ್ಷ ಮೂರ್ ಸಾವಿರದ ಇನ್ನೂರು ಇತ್ತು. ಅವಾಗ್ಲೂ ಮೂರ್ ಸಾವಿರ ಕೊಡ್ತೀವಿ, ಇವಾಗ್ಲೂ ಮೂರ್ ಸಾವಿರ ಕೊಡ್ತೀವಿ ಅಂದ್ರೆ ಅದು ತಪ್ಪು. ಅದನ್ನ ರೈತರಿಗೆ ಬರ್ಬೇಕಾಗಿರೋಂಥ ದುಡ್ಡನ್ನ ಕೊಡೋ ನಿಟ್ಟಿನಲ್ಲಿ ಸರ್ಕಾರಗಳು ಒಂದು ನಿರ್ಧಾರ, ಗಟ್ಟಿಯಾದ ನಿರ್ಧಾರ ತಗೊಂಡು ಹೇಳೋ ತನಕ ಈ ಚಳುವಳಿಯನ್ನ ನಾವು ಬಿಡಕ್ಕಾಗಲ್ಲ. ಯಾಕೆಂದ್ರೆ ಪ್ರತಿ ಸತಿನೂ ನಾವು ಅರ್ಜಿ ಕೊಡ್ತೀವಿ, ಅದಾದ್ಮೇಲೆ ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಇಲ್ಲಿ ಒಂದು ಅಂತ್ಯಕ್ಕೆ ಅಂತ್ಯಕ್ಕೆ ಬರ್ಬೇಕು ಬರಬೇಕು. ಈಗ ಮೂರ್ ಸಾವಿರದ ಇನ್ನೂರು ತನಕ ಬಂದಿದ್ದಾರೆ. ಮೂರ್ ಸಾವಿರದ ಇನ್ನೂರು ತನಕ ಒಪ್ಕೊಳಕ್ಕಾಗಲ್ಲ. ಮೂರ್ ಸಾವಿರದ ಐನೂರು ಕೊಟ್ಟಾಗ ನಾವು ಇಲ್ಲಿಂದ ಈ ಚಳುವಳಿನ ಯಶಸ್ವಿ.
ಕಬ್ಬು ಬೆಳೆಗಾರರ ಸಮಸ್ಯೆಗಳ ಕುರಿತ ಸಭೆಗೆ ಸಿಎಂ siddaramaiah ಆಹ್ವಾನದ ನಡುವೆಯೂ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಇವತ್ತು ಮೈಸೂರು ಜಿಲ್ಲಾ ಪ್ರವಾಸವನ್ನ ಕೈಗೊಂಡಿದ್ದಾರೆ. ನಂಜನಗೂಡಿನಲ್ಲಿ ಶ್ರೀಕಂಠೇಶ್ವರ ಹಾಗೂ ಮೈಸೂರಿನಲ್ಲಿ ತಾಯಿ ಚಾಮುಂಡೇಶ್ವರಿಯ ದರ್ಶನ ಪಡೆಯಲಿರುವ ಎಚ್ಡಿಕೆ ಇವತ್ತು ದೇಶದಾದ್ಯಂತ ಬಿಜೆಪಿಯಿಂದ ನಡೀತಾ ಇರುವ ವಂದೇ ಭಾರತ್ ಗೀತೆಯ ನೂರ ಐವತ್ತನೇ ವರ್ಷದ ಸಂಭ್ರಮಾಚರಣೆಯಲ್ಲಿ ದೆಹಲಿಯಿಂದ ಪ್ರಧಾನಿ ನರೇಂದ್ರ ಮೋದಿ ಭಾಗವಹಿಸಲಿದ್ದು, ಆ ಕಾರ್ಯಕ್ರಮಕ್ಕೆ ಮೈಸೂರಿನಿಂದ ವರ್ಚುವಲ್ ಆಗಿ ಕುಮಾರಸ್ವಾಮಿ ಭಾಗವಹಿಸುತ್ತಾರೆ.
ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಿನ ಧೂಳಖೇಡ್ ಬಳಿಯ ಭೀಮಶಂಕರ ಸಹಕಾರಿ ಸಕ್ಕರೆ ಕಾರ್ಖಾನೆ ಬಳಿ ರೈತರು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಕಬ್ಬಿಗೆ ಪ್ರತಿ ಟನ್ಗೆ ಮೂರುವರೆ ಸಾವಿರ ರೂಪಾಯಿ ದರ ನಿಗದಿಗಾಗಿ ಹೋರಾಟವನ್ನು ಮಾಡ್ತಿದ್ದಾರೆ. ಆದರೆ ಇಂಡಿ ಶಾಸಕ, ಕಾರ್ಖಾನೆ ಅಧ್ಯಕ್ಷ ಯಶವಂತರಾಯಗೌಡ ಪಾಟೀಲ್ ಹಾಗೂ ರೈತರ ನಡುವೆ ಜಟಾಪಟಿ ನಡೆದಿದೆ. ಧರಣಿ ಮಾಡ್ತಿರುವಂತವರು ಯಾರು ರೈತರು, ಯಾರು ರೈತರಲ್ಲ ಅನ್ನೋದು ನನಗೆ ಗೊತ್ತಿದೆ ಅಂತ ಶಾಸಕ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಂತೆ ಅನ್ನದಾತರು ಕಿಡಿಕಾರಿದ್ದಾರೆ.
ತಮ್ಮ, ಯಾರ ರೈತರು ಯಾರಿಲ್ಲ ಅಂತ ನನ್ಗೆ ಗೊತ್ತದ. ಮಾಡ್ಲಾರ್ದ ಇಲ್ಲಿ ಓದ್ತಿತ್ತು ಕೊಡೇನಿ. ನಾವು ಒಮ್ಮೆ ಮಾತಾಡ್ದ ಅಂದ್ರ ಅದು ಜೀವ ಕೊಟ್ಟು ಮಾಡುವ ಮನುಷ್ಯ ಇದೀನಿ. ನೀವು ತಿಳ್ಕೊಂಡಿರ್ಬೇಕು ಹಂಗ್ಯಾರ್ರಿ. ಅದು ಪದ್ಧತಿ ಅಲ್ಲಲ್ಲ. ಕೈ ಮುಗಿದು ಹೇಳೋದನ್ನ, ಕೈ ಮುಗಿದು ಹೇಳೋದ್ ಅದಕ್ಕೆ ಬೆಲೆ ಇಲ್ಲ ಅಂದ್ರೆ.
ನವೆಂಬರ್ ಕ್ರಾಂತಿ ಚರ್ಚೆ ಹುಟ್ಟುಹಾಕಿ ಸಂಪುಟದಿಂದ ವಜಾಗೊಂಡಿರುವ ಮಾಜಿ ಸಚಿವ ಕೆಎನ್ ರಾಜಣ್ಣ ಮನೆಗೆ ಇವತ್ತು ಸಿಎಂ siddaramaiah ಭೇಟಿ ನೀಡುತ್ತಿದ್ದಾರೆ. ಕಬ್ಬು ಬೆಳೆಗಾರರ ಸಮಸ್ಯೆಗಳ ಸಭೆ ಮುಗಿಸಿ ಮಧ್ಯಾಹ್ನ ತುಮಕೂರಿಗೆ ತೆರಳಲಿರುವ ಸಿಎಂ siddaramaiah ಮಧ್ಯಾಹ್ನ ಕ್ಯಾತಸಂದ್ರದ ಶಾಸಕ ರಾಜಣ್ಣ ಮನೆಗೆ ಭೇಟಿಯನ್ನ ನೀಡಿ ಭೋಜನ ಸವಿಯಲಿದ್ದಾರೆ. ಬಳಿಕ ತುಮಕೂರಿನಲ್ಲಿ ನಿಗದಿಯಾಗಿರುವ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲಿದ್ದು, ಸಂಪುಟದಿಂದ ವಜಾಗೊಂಡ ನಂತರ ರಾಜಣ್ಣರ ಮತ್ತು ಸಿಎಂ siddaramaiah ರ ಭೇಟಿ ಭಾರಿ ಮಹತ್ವವನ್ನು ಪಡೆದುಕೊಂಡಿದೆ.